ಕನ್ನಡವನ್ನ ಕನ್ನಡಿಗರೇ ಯಾವ ತರ ಕೊಲೆ ಮಾಡ್ತಾ ಇದ್ದಾರೆ ಅಂತ ನೋಡಿ ತೋರಿಸ್ತೀನಿ. ಹಾಯ್, ಎಲ್ರಿಗೂ ನಮಸ್ಕಾರ. ಕಮಲ್ ಹಾಸನ್ ತಮಿಳು ಕನ್ನಡದಿಂದ ಹುಟ್ಟಿತ್ತು, ಏನೇನೋ ಚರ್ಚೆ ನಡೀತಾ ಇದೆ. ನಾನೀಗ RTO ಸರ್ಕಲ್ನಲ್ಲಿದ್ದೀನಿ.
ಆಯ್ತು, ಆಮೇಲೆ?
ನೋಡಿ, ಈ ಕಡೆ ಹೋದ್ರೆ ರಾಮಸ್ವಾಮಿ ಸರ್ಕಲ್ಲು, ಇದು RTO circle. So ಇಲ್ಲೊಂದು ಕಾರ್ಪೊರೇಷನ್ ಅವ್ರದ್ದು ಒಂದು ಬೋರ್ಡ್ ಇದೆ ನೋಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲಿ ನೋಡಿ, ರೈಲ್ವೆ ಸ್ಟೇಷನ್ನು, ಅದಕ್ಕೆ ಕನ್ನಡದಲ್ಲಿ ಪದ ಇಲ್ವಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಮೈಸೂರು ಯೂನಿವರ್ಸಿಟಿ, ಕನ್ನಡದಲ್ಲಿ ಪದ ಇಲ್ವಾ?
ಕಾಮೆಂಟ್ಸ್.
ಕೋರ್ಟು, ಕನ್ನಡದಲ್ಲಿ ಪದ ಇಲ್ವಾ? ನೋಡಿ, ಪ್ಯಾಲೇಸು, ಝೂ, ಇಂಗ್ಲಿಷ್ ಪದವನ್ನ ಕನ್ನಡದಲ್ಲೇ ಬರೆದಿದ್ದಾರೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಸಣ್ಣ ಪುಟ್ಟದಕ್ಕೆಲ್ಲ ಪ್ರತಿಭಟನೆ ಮಾಡೋ ಕನ್ನಡ ಪರ ಸಂಘಟನೆಗಳಿಗೂ ಕೂಡ ಈ ಫಲಕ ಕಣ್ಣಿಗೆ ಬಿದ್ದಿಲ್ಲ. ಅಧಿಕಾರದಲ್ಲಿರೋರೇ ಕನ್ನಡವನ್ನು ಈ ರೀತಿ ಕೊಲೆ ಮಾಡ್ತಾ ಇದ್ರೆ ಇನ್ನು ಸಾಮಾನ್ಯ ಜನರು ಏನು ಮಾಡೋಕ್ಕಾಗತ್ತೆ? ಇದೇ ರೀತಿ ಕನ್ನಡಿಗರಿಂದಲೇ ಕನ್ನಡ ಕೊಲೆ ಆಗ್ತಿದ್ರೆ ಇನ್ನು ಕನ್ನಡದ ಗತಿ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.